ಇವತ್ತಿನ ವಿಡಿಯೋದಲ್ಲಿ ಗೌಡ್ಗೆರೆಯ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ನಾವು ಭೇಟಿ ನೀಡಿದ್ವಿ. ಸೊ ಅಲ್ಲಿ ನಾವು ದೇವರ ದರ್ಶನವನ್ನು ಹೇಗೆ ಮಾಡಿದ್ವಿ, ಎಷ್ಟು ರಶ್ ಇತ್ತು, ಹಾಗೆ ದೇವಸ್ಥಾನದ ಕೆಲವೊಂದು ಇತಿಹಾಸದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ.
ಹೇಳಿ, ನಿಮ್ಮ ಅನಿಸಿಕೆಗಳನ್ನು ಹೇಳಿ. ತುಂಬಾ ಚೆನ್ನಾಗಿದೆ. ಇನ್ನೊಂದ್ಸಲ ಬರ್ಬೋದು. ಆದಷ್ಟು ಸ್ವಲ್ಪ ವೀಕ್ ಡೇಸ್ ಅಲ್ಲಿ ಅಂತಂದ್ರೆ ಟ್ಯೂಸ್ಡೇ, ಫ್ರೈಡೆ ಎಲ್ಲ ಬರಬೇಡಿ.
ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನೀವು ಸಹ ದೇವರ ದರ್ಶನವನ್ನು ಪಡೆಯಿರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ, ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮೊದಲಿಗೆ ಮನೆ ಕೆಲಸನೆಲ್ಲ ಮುಗಿಸಿ, ತಿಂಡಿ ಮಾಡಿ, ಮಗಳಿಗೆಲ್ಲ ರೆಡಿ ಮಾಡಿ, ನಂತರ ನಾವು ಕ್ಯಾಬ್ ಮಾಡಿಕೊಂಡು ಸೆಟ್ಲೈಟ್ ಹತ್ರ ಹೋದ್ವಿ. ನಾವಿಲ್ಲಿ ನಾನು ಮತ್ತು ನಮ್ಮ ಫ್ರೆಂಡ್ಸ್ ಹೋಗ್ತಾ ಇದ್ವಿ. ನಾವು ತುಂಬ ರಶ್ ಇರುತ್ತೆ ಅಂತ ಟ್ಯೂಸ್ಡೇ ಮತ್ತು ಫ್ರೈಡೇ ಹೋಗಲಿಲ್ಲ. ಸೊ ಹಾಗಾಗಿ ಬೇರೆ ದಿನ ಹೋಗ್ತಾ ಇದ್ದೀವಿ. ಯಾಕೆಂದರೆ ನಮಗೆ ಇಲ್ಲಿ ಸ್ಯಾಟಲೈಟ್ ಹತ್ರನೇ ಹೋಗಿ ನಾವು ಬಸ್ಸನ್ನು ಕ್ಯಾಚ್ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ಸ್ಯಾಟಲೈಟ್ ಹತ್ರ ಬಂದು ತಲುಪಿದ್ವಿ. ಅಲ್ಲಿ ನಮಗೆ ಚನ್ನಪಟ್ಟಣದ ಬಸ್ ಸಿಕ್ತು. ಸೊ ನಾವು ಚನ್ನಪಟ್ಟಣದ ಬಸ್ಸನ್ನು ಹತ್ಕೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ಕರ್ನಾಟಕ ರಾಜ್ಯದ ಚನ್ನಪಟ್ಟಣ ತಾಲೂಕು ಮಾಲೂರು ಹೋಬಳಿಯ ಗೌಡಗೆರೆ ಗ್ರಾಮದಲ್ಲಿರುವ ಅಮ್ಮ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನವು ಈ ಪ್ರದೇಶದ ಭಕ್ತರ ಆರಾಧ್ಯ ದೈವ. ಈ ದೇವಸ್ಥಾನವು ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಭಾರತಾದ್ಯಂತ ಪ್ರಸಿದ್ಧವಾಗಿದೆ. ದೇಶಾದ್ಯಂತ ಸಾವಿರಾರು ಭಕ್ತರು ತಮ್ಮ ಕಷ್ಟಗಳನ್ನು ಮತ್ತು ದುಃಖಗಳನ್ನು ಹೇಳಲು ಮತ್ತು ಆಕೆಯ ಆಶೀರ್ವಾದವನ್ನು ಪಡೆಯಲು ಈ ದೇವಸ್ಥಾನಕ್ಕೆ ಬರುತ್ತಾರೆ. ಚಾಮುಂಡಿ ಅಥವಾ ದುರ್ಗಾಶಕ್ತಿಯ ಉಗ್ರರೂಪ. ಅವಳು ಚಂಡ ಮತ್ತು ಮುಂಡ ಎಂಬ ರಾಕ್ಷಸರನ್ನು ಮತ್ತು ಮಹಿಷಾಸುರ ಎಂಬ ಎಮ್ಮೆತಲೆಯ ದೈತ್ಯನನ್ನು ಸಂಹರಿಸುವವಳು. ತಾಯಿಯ ಆಶೀರ್ವಾದವನ್ನು ಪಡೆಯುವ ಮತ್ತು ತಮ್ಮ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆಯುವ ಭರವಸೆಯಿಂದ ಹಲವಾರು ಅನುಯಾಯಿಗಳು ಈ ದೇವಸ್ಥಾನಕ್ಕೆ ಆಗಮಿಸುತ್ತಾರೆ. ಇಲ್ಲಿ ನಡೆದ ಪವಾಡಗಳಿಂದಾಗಿ ಮತ್ತು ಈ ಭಾರತದ ಜನರು ದೇವರನ್ನು ಪೂಜಿಸುವ ಮತ್ತು ನಂಬುವ ಕಾರಣ ಭಕ್ತರು ಇಲ್ಲಿಗೆ ಗುಂಪು ಗುಂಪಾಗಿ ಬರುತ್ತಾರೆ. ಈ ಪ್ರದೇಶದ ಸ್ಥಳೀಯರ ಅದೃಷ್ಟವು ಅಲ್ಲಿ ಶಕ್ತಿ ದೇವತೆಯ ಉಪಸ್ಥಿತಿಗೆ ಕಾರಣವಾಗಿರಬೇಕು. ಈ ಕ್ಷೇತ್ರದ ತ್ವರಿತ ಅಭಿವೃದ್ಧಿಯು ಆ ತಾಯಿಯ ಆಶೀರ್ವಾದದೊಂದಿಗೆ ಇಂದು ಒಂದು ದಿನ ಭರತ ಉಪಖಂಡದಲ್ಲಿ ಮಹತ್ವದ ಧಾರ್ಮಿಕ ಮತ್ತು ಧಾರ್ಮಿಕ ಕ್ಷೇತ್ರವಾಗಿ ಅಭಿವೃದ್ಧಿ ಹೊಂದಿದೆ. ಈ ಕ್ಷೇತ್ರದ ಧರ್ಮದರ್ಶಿಗಳು ಈ ದೇಶದ ನಾಗರಿಕರಿಗೆ ಭಕ್ತಿ, ಸಮರ್ಪಣತೆ, ನಿಷ್ಠೆ, ಪ್ರಾಮಾಣಿಕತೆ, ಶುದ್ಧ ಮನಸ್ಸಿನೊಂದಿಗೆ ಅಮ್ಮನ ಆಶೀರ್ವಾದದೊಂದಿಗೆ ಶುಭ ಹಾರೈಸುತ್ತಾರೆ. ಈ ಕ್ಷೇತ್ರವು ತುಂಬ ಪವಿತ್ರವಾಗಿದೆ. ತಮ್ಮ ಕೆಲಸವನ್ನು ಮುಂದುವರಿಸಲು ಮತ್ತು ಎಲ್ಲ ಭಕ್ತರನ್ನು ಆಶೀರ್ವದಿಸಲು, ಗೌರವಿಸಲು ಹೆಚ್ಚಿನ ಶಕ್ತಿಯನ್ನು ನೀಡಲಿ ಎಂದು ನಾನು ತಾಯಿಯಲ್ಲಿ ಪ್ರಾರ್ಥಿಸುತ್ತೇನೆ. ಶ್ರೀ ಕ್ಷೇತ್ರ ಗೌಡಗೆರೆ ದೇವಾಲಯದ ಇತಿಹಾಸ. ಕೆಲವು ವರ್ಷಗಳ ಹಿಂದೆ ತನ್ನ ಜಮೀನಿನಲ್ಲಿ ಆರನೇ ತರಗತಿಯ ವಿದ್ಯಾರ್ಥಿಯೊಬ್ಬ ತನ್ನ ಸ್ನೇಹಿತರೊಂದಿಗೆ ಆಟವಾಡುತ್ತಿದ್ದ. ಅವರು ಕೆಲವು ಇಟ್ಟಿಗೆಗಳು, ಕೊಂಬೆಗಳು ಮತ್ತು ಎಲೆಗಳಿಂದ ಒಂದು ಚಿಕಣಿ ದೇವಾಲಯವನ್ನು ನಿರ್ಮಿಸಲು ನಿರ್ಧರಿಸಿದರು. ಇವರು ದೇವಾಲಯವನ್ನು ನಿರ್ಮಿಸಿದರು. ಈಗ ಅವರಿಗೆ ಬೇಕಾಗಿರುವುದು ಪೂಜಿಸಲು ದೇವರ ವಿಗ್ರಹ ಮಾತ್ರ.
ಒಬ್ಬ ಹುಡುಗ ವಿಗ್ರಹವನ್ನು ತರುವ ಜವಾಬ್ದಾರಿಯನ್ನು ವಹಿಸಿಕೊಂಡನು. ಅವನು ತನ್ನ ಮನೆಗೆ ಹೋಗುತ್ತಿದ್ದಾಗ ದಾರಿಯಲ್ಲಿ ಲೋಹದಿಂದ ಮಾಡಿದ ಒಂದು ಚಿಕ್ಕ ಚಾಮುಂಡೇಶ್ವರಿ ದೇವಿಯ ವಿಗ್ರಹವನ್ನು ಕಂಡುಕೊಂಡನು. ಅವನು ಅದನ್ನು ಎತ್ತಿಕೊಂಡು ದೇವಾಲಯದ ಗುಡಾರದ ಮಧ್ಯದಲ್ಲಿ ಇರಿಸಿದನು. ವಿಗ್ರಹವು ತುಂಬಾ ಚಿಕ್ಕದಾಗಿತ್ತು ಮತ್ತು ಅಷ್ಟೇನೂ ಗೋಚರಿಸಲಿಲ್ಲ. ಹುಡುಗನು ತನ್ನ ಮನೆಯಿಂದ ದೊಡ್ಡ ಚಾಮುಂಡೇಶ್ವರಿ ದೇವಿಯ ಫೋಟೋವನ್ನು ತರಲು ನಿರ್ಧರಿಸಿದನು. ಚಾಮುಂಡೇಶ್ವರಿ ಫೋಟೋದೊಂದಿಗೆ ಹುಡುಗರು ಪ್ರಾರ್ಥಿಸಿದರು. ಆ ದಿನದಿಂದ ಆ ಹುಡುಗ ವಿಗ್ರಹವನ್ನು ಕಂಡುಹಿಡಿದು ಚಿತ್ರವನ್ನು ತಂದ. ಪ್ರಜ್ಞೆ ತಪ್ಪುವವರೆಗೂ ಅದು ಬೇರೆ ಯಾವುದೇ ದಿನವಾಗಿತ್ತು. ಆ ದಿನದಿಂದ ಚಿಕ್ಕ ಹುಡುಗ ತುಂಬಾ ದುರ್ಬಲವಾಗಿ ಕಾಣುತ್ತಿದ್ದನು ಮತ್ತು ಪ್ರತಿದಿನ ಮೂರ್ಛೆ ಹೋಗುತ್ತಿದ್ದನು. ಚಿಂತಿತರಾದ ಪೋಷಕರು ಹುಡುಗನನ್ನು ಅತ್ಯುತ್ತಮ ತಜ್ಞ ವೈದ್ಯರ ಬಳಿಗೆ ಕರೆದೊಯ್ದರು. ಆದಾಗ್ಯೂ ಹುಡುಗನ ಆರೋಗ್ಯಕ್ಕೆ ಸಂಬಂಧಿಸಿದ ಎಲ್ಲಾ ವರದಿಗಳು ಸಂಪೂರ್ಣವಾಗಿ ಸಾಮಾನ್ಯವಾಗಿದ್ದವು. ನಂತರ ಅವರು ಇದು ಮಾಟ ಮಂತ್ರದ ಕೆಲಸವಾಗಿರಬಹುದು ಎಂದು ನಿರ್ಧರಿಸಿದರು. ಅನೇಕ ಮಾಟಗಾತಿ ವೈದ್ಯರನ್ನು ಸಂಪರ್ಕಿಸಿದರು. ಆ ಹುಡುಗನ ಹೆತ್ತವರಿಗೆ ಅಥವಾ ಆ ಹುಡುಗನಿಗೆ ಯಾರೂ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲ. ನಂತರ ಒಬ್ಬ ಜ್ಯೋತಿಷಿ ಬಂದು ಹುಡುಗನ ಜಾತಕವನ್ನು ನೋಡಿದ ನಂತರ ಹುಡುಗನ ಹೆತ್ತವರಿಗೆ ಶುಭ ಸುದ್ದಿ ತಲುಪಿಸಿದರು. ನಿಮ್ಮ ಹುಡುಗ ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾನೆ ಮತ್ತು ಅವನಿಗೆ ಯಾವುದೇ ಕಾಯಿಲೆ ಇಲ್ಲ ಅಥವಾ ಅವನಿಗೆ ದುಷ್ಟಶಕ್ತಿ ಹಿಡಿದಿಲ್ಲ. ಅವನು ಚಾಮುಂಡೇಶ್ವರಿ ದೇವಿಯ ಕೃಪೆಯಿಂದ ದಿವ್ಯ ಜ್ಞಾನವನ್ನು ಪಡೆದುಕೊಂಡಿದ್ದಾನೆ ಎಂದು ಹೇಳಿದರು. ಅವನು ಪೋಷಕರಿಗೆ ಟ್ರಾನ್ಸ್ ಅನ್ನು ಮೂರ್ಛೆ ಎಂದು ತಪ್ಪಾಗಿ ಭಾವಿಸಬೇಡಿ ಎಂದು ಹೇಳಿದರು. ಪೋಷಕರು ಬಹಿರಂಗವಾಗಿ ಕಾಣುತ್ತಿದ್ದರು. ಹುಡುಗನು ಟ್ರಾನ್ಸ್ನಲ್ಲಿದ್ದಾಗ ಭವಿಷ್ಯವನ್ನು ನುಡಿಯಲು ಪ್ರಾರಂಭಿಸಿದನು. ಅವನ ಎಲ್ಲಾ ಮಾತುಗಳು ನಿಜವಾಗಲು ಪ್ರಾರಂಭಿಸಿದವು. ಹುಡುಗನ ನಿಖರತೆಗೆ ಗ್ರಾಮಸ್ಥರು ಆಶ್ಚರ್ಯಚಕಿತರಾದರು. ಒಂದು ದಿನ ಟ್ರಾನ್ಸ್ನಲ್ಲಿದ್ದ ಹುಡುಗನು ಆರಂಭದಲ್ಲಿ ಚಿಕಣಿ ದೇವಾಲಯವನ್ನು ನಿರ್ಮಿಸಿದ ಹೊಲದ ಪಕ್ಕದಲ್ಲಿ ದೇವಿ ಚಾಮುಂಡೇಶ್ವರಿ ದೇವಿಗಾಗಿ ದೇವಾಲಯವನ್ನು ನಿರ್ಮಿಸಬೇಕೆಂದು ದೇವತೆ ಚಾಮುಂಡೇಶ್ವರಿ ದೇವಿಯ ಆದೇಶವಾಗಿದೆ ಎಂದು ತನ್ನ ಹೆತ್ತವರಿಗೆ ಹೇಳಿದನು. ಜನರು ಆದೇಶಗಳನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ದೇವತೆಗಾಗಿ ಒಂದು ಸಣ್ಣ ಸರಳ ದೇವಾಲಯವನ್ನು ನಿರ್ಮಿಸಿದರು. ಆ ದಿನದಿಂದ ಹುಡುಗ ಸಣ್ಣ ದೇವಾಲಯದ ಅರ್ಚಕನಾದನು. ಮಲ್ಲೇಶ್ಗೆ ಇಪ್ಪತ್ತರ ದಶಕದ ಆರಂಭದಲ್ಲಿದೆ. ದೇವಾಲಯವನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಅವನು ವಹಿಸಿಕೊಂಡಿದ್ದಾನೆ. ಶ್ರೀ ಚಾಮುಂಡೇಶ್ವರಿ ದೇವಿ ದೇವಾಲಯದ ಪವಿತ್ರ ಗರ್ಭಗುಡಿಯೊಳಗೆ ಪ್ರತಿ ಬಾರಿ ಹೆಜ್ಜೆ ಹಾಕಿದಾಗಲೂ ತನ್ನ ದೇಹದಾದ್ಯಂತ ಬಲವಾದ ಶಕ್ತಿಯನ್ನು ಅನುಭವಿಸುತ್ತೇನೆ ಎಂದು ಅವರು ಹೇಳುತ್ತಾರೆ. ಅವರು ಒಳಗೆ ಹೋಗಿ ವಿಗ್ರಹವನ್ನು ಚೆನ್ನಾಗಿ ನೋಡಿದ ತಕ್ಷಣ ಅವರು ಕೇಳಲು ಮತ್ತು ನೋಡಲು ಸಾಧ್ಯವಾಗಿದ್ದು ಸಾಂಪ್ರದಾಯಿಕ ರೇಷ್ಮೆ ಸ್ಕರ್ಟ್ ಧರಿಸಿದ ಚಿಕ್ಕ ಹುಡುಗಿಯ ಕಾಲುಂಗುರದ ಶಬ್ದ ಮತ್ತು ಅಂತಿಮವಾಗಿ ವಿಗ್ರಹದೊಂದಿಗೆ ವಿಲೀನಗೊಳ್ಳುವುದನ್ನು ಮಾತ್ರ. ಮುಂದೆ ಏನಾಗುತ್ತದೆ ಎಂಬುದರ ಬಗ್ಗೆ ಅವರಿಗೆ ನೆನಪಿಲ್ಲ ಮತ್ತು ಇದು ಬಹಳ ಸಮಯದಿಂದ ಹೀಗೆಯೇ ಇದೆ. ಇದು ಅವರು ಎಲ್ಲಾ ಭಕ್ತರನ್ನು ಅವರ ಹೆಸರಿನಿಂದ ನೋಡದೆ ಸಂಬೋಧಿಸುತ್ತಾರೆ. ಅವರು ಅವರ ಸಮಸ್ಯೆಗಳನ್ನು ಪ್ರತ್ಯೇಕವಾಗಿ ಹೇಳುತ್ತಾರೆ ಮತ್ತು ಅವುಗಳಿಗೆ ಪರಿಹಾರಗಳನ್ನು ಸಹ ನೀಡುತ್ತಾರೆ.
ಇಡೀ ಗ್ರಾಮವು ಈ ದೇವಾಲಯವನ್ನು ಅತ್ಯಂತ ಶಕ್ತಿಶಾಲಿ ಎಂದು ಪರಿಗಣಿಸುತ್ತದೆ. ಅಲ್ಲದೆ ಈ ದೇವಾಲಯದ ಬಗ್ಗೆ ಒಂದು ಕುತೂಹಲಕಾರಿ ಸಂಗತಿ ಎಂದರೆ ದೇವಾಲಯದ ಎತ್ತು ಅಥವಾ ಬಸವ. ಮಲ್ಲೇಶನು ಭ್ರಮೆಯಲ್ಲಿದ್ದಾಗ ದೇವಾಲಯಕ್ಕಾಗಿ ಎತ್ತು ಬೇಡಿಕೊಂಡನೆಂದು ನಂಬಲಾಗಿದೆ. ಎತ್ತು ಕೂಡ ಮಲ್ಲೇಶನಂತೆಯೇ ಶಕ್ತಿಯನ್ನು ಹೊಂದಿದೆ. ದೇವಾಲಯದಲ್ಲಿ ಒಟ್ಟಾಗಿ ಕೆಲಸ ಮಾಡುತ್ತದೆ. ಮಲ್ಲೇಶ ಭ್ರಮೆಯಲ್ಲಿದ್ದಾಗ ಎತ್ತು ಸಾಮಾನ್ಯವಾಗಿರುತ್ತದೆ. ನೋಡ್ತಾ ಇರ್ಬೋದು, ನಾವು ಆಲ್ರೆಡಿ ಎಂಟ್ರಿ ಕೊಟ್ಟಿದ್ದೀವಿ. ನಾವು ಇಲ್ಲಿ ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ. ಶ್ರೀ ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯಕ್ಷೇತ್ರ. ತುಂಬಾನೇ ಖುಷಿಯಾಯಿತು ನಾವು ಈ ದೇವಸ್ಥಾನಕ್ಕೆ ಬಂದಿದ್ದು. ನಾವು ಇಲ್ಲಿ ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ನೀವು ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಬಂದರೆ ತುಂಬ ಅಂದರೆ ತುಂಬಾ ರಶ್ ಇರುತ್ತೆ. ಸೊ ಹಾಗಾಗಿ ನೀವು ಆದಷ್ಟು ಬೇರೆ ದಿನಗಳಲ್ಲಿ ಹೋದರೆ ದರ್ಶನ ಮಾಡಬಹುದು. ಬಟ್ ಆವಾಗಲೂ ಸಹ ರಶ್ ರಶ್ ಇರುತ್ತೆ, ಬಟ್ ಕಡಿಮೆ ಇರುತ್ತೆ. ನೋಡಿ, ನಾವು ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಚಾನಲ್ನಲ್ಲಿ ಸುಮಾರು ವೆರೈಟಿಯಾದಂತಹ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಅವುಗಳನ್ನು ಸಹ ನೋಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾ ಇರ್ಬೋದು, ನಾವಿಲ್ಲಿ ಕ್ಯೂನಲ್ಲಿ ನಿಂತಿದ್ದಾಗ ಅಲ್ಲಿಂದ ನಮಗೆ ಚಾಮುಂಡೇಶ್ವರಿ ದೇವಿಯ ವಿಗ್ರಹ ಕಾಣಿಸ್ತು.
ತೂಗು ಉಯ್ಯಾಲೆ.
ಆಲ್ರೆಡಿ ನಾವು ಸ್ವಲ್ಪ ಮುಂದಕ್ಕೆ ಬಂದ್ವಿ. ಮತ್ತು ಅಲ್ಲಿ ಬೋರ್ಡ್ ಹಾಕಿರ್ತಾರೆ, ಜೇಬುಗಳು ಹರಿತಾರೆ ಎಚ್ಚರಿಕೆ ಅಂತ. ಇಲ್ಲಿ ಏನಾದರೂ ಕಾಯಿಗಳನ್ನು ಕಟ್ಟಿ ಹರಕೆಗಳನ್ನು ಕಟ್ಕೊತಾರೆ. ಇದೇ ಬಸಪ್ಪನ ಮಂದಿರ. ನೋಡ್ತಾ ಇರ್ಬೋದು, ಎಲ್ಲ ಪ್ರದಕ್ಷಿಣೆನೇ ಹಾಕಿ ಹರಕೆಗಳನ್ನು ಕಟ್ಕೊತಾರೆ. ನಾವು ಫೈನಲ್ ಆಗಿ ತಾಯಿ ಚಾಮುಂಡೇಶ್ವರಿಯ ದರ್ಶನ ಪಡೆದ್ವಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನೀವು ಸಹ ದರ್ಶನ ಪಡ್ಕೊಳ್ಳಿ, ನಿಮಗೂ ಸಹ ಒಳ್ಳೆಯದಾಗಲಿ. ನಾವು ದೇವರ ದರ್ಶನವನ್ನು ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇದು ನೋಡ್ತಾ ಇರ್ಬೋದು ಬಸಪ್ಪನವರ ಗದ್ದಿಗೆ. ಇದನ್ನು ಸಹ ಪ್ರದಕ್ಷಿಣೆ ಹಾಕಿದ್ವಿ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ನೋಡಿ, ಇದು ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿಯ ಎಂಟ್ರೆನ್ಸ್ ಇದು.
ಅಲ್ಲಿ ನೋಡಿ ಎಷ್ಟು ಜನ ಬಂದೋಗಿದ್ದಾರೆ ಸ್ನೇಹಿತರೆ.
ಹೀಗೆ ನಾವು ಒಂದೆರಡು ರೌಂಡು ಪ್ರದಕ್ಷಿಣೆಯನ್ನು ಹಾಕಿದ್ವಿ.
ಅಬ್ಬೋ.
ಇಲ್ಲಿ ಕಾಯನ್ನು ಕಟ್ಟಿದ್ರೆ ಸುಮಾರು ರೂಲ್ಸ್ ಇರುತ್ತೆ, ಅದನ್ನೆಲ್ಲ ಕೇಳಿಕೊಂಡು ನೀವು ಕಾಯನ್ನು ಕಟ್ಟಿ.
ಬಸಪ್ಪನವರ ಗದ್ದುಗೆಗೆ ಎಲ್ಲರೂ ಕೈ ಮುಟ್ಕೊಳ್ಳಿ. ನಂತರ ನಾವು ಅಲ್ಲಿಂದ ಚಾಮುಂಡೇಶ್ವರಿ ದೇವಿಯ ವಿಗ್ರಹವನ್ನು ನೋಡಲು ಹೋಗೋಣ ಅಂತ ಹೊರಟ್ವಿ. ಅದಕ್ಕಿಂತ ಮುಂಚೆ ಅಲ್ಲೇ ಸುತ್ತಮುತ್ತ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಹೋಗ್ತಾ ದಾರಿಲಿ ನಿಮಗೆ ಈ ರೀತಿಯಾಗಿ ಒಂದು ವಿಗ್ರಹ ಕಾಣಿಸುತ್ತೆ. ಇಲ್ಲಿ ನೀವು ಕಾಯಿನ್ಗಳನ್ನು ಪ್ರೆಸ್ ಮಾಡಿ ಇಟ್ಟರೆ ಅದು ಅಂಟ್ಕೊಂಡ್ರೆ ನೀವು ಏನಾದರೂ ಅಂದ್ಕೊಂಡಿರೋದು ನೆರವೇರುತ್ತೆ. ಅಲ್ಲಿ ಏನಾದ್ರು ನಿಮಗೆ ಸ್ಟಕ್ ಆಗಲಿಲ್ಲ ಅಂದರೆ ಆಗಲ್ಲ ಅಂತ ಹೇಳ್ತಾರೆ. ಈ ರೀತಿಯಾಗಿ ಎಲ್ಲ ಜನಗಳು ಮಾಡ್ತಾಯಿದ್ರು. ನಂತರ ಅಲ್ಲೇ ಪಕ್ಕದಲ್ಲಿ ನೀರಿನಲ್ಲಿ ತೇಲುವಂತಹ ಕಲ್ಲಿತ್ತು. ಸೊ ಅದನ್ನು ಸಹ ನೋಡಿಕೊಂಡು ಸಹ ಅದನ್ನು ಕೈ ಮುಕ್ಕೊಂಡು ನಾವು ಮುಂದೆ ಪಾಸ್ ಆದ್ವಿ. ಹಾಗೆ ನಿಮಗೆ ದೇವಸ್ಥಾನದ ಸುತ್ತಮುತ್ತ ಒಂದು ನೋಟವನ್ನು ತೋರಿಸ್ತೀನಿ, ಬನ್ನಿ ನನ್ನ ಜೊತೆಗೆ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ನೋಡಿ, ಇದು ದೇವಸ್ಥಾನದ ಒಂದು ನೋಟ. ಇದು ಫುಲ್ಲು ಸುತ್ತಮುತ್ತ. ಇಲ್ಲಿ ಪಕ್ಕದಲ್ಲೂ ಸಹ ಉಪ್ಪನ್ನು ಹಾಕಿ ಪೂಜೆಯನ್ನ ಮಾಡ್ಕೊತಾ ಇದ್ರು.
ಅಪ್ಪ ಡೆಕೋರೇಷನ್ಗೆ ಅದ ಬರ್ಬೇಕನ್ಸತ್ರಿ.
ನೋಡ್ತಾ ಇರ್ಬೋದು, ಇಲ್ಲಿ ಚಾಮುಂಡೇಶ್ವರಿ ಪ್ರತಿಮೆ ಮತ್ತು ಬಸವನಿಗೆ ಹೆಸರುವಾಸಿಯಾದ ಆಧ್ಯಾತ್ಮಿಕ ಸ್ಥಳ. ಈ ದೇವಾಲಯವು ಒಂದು ಜಮೀನಿನೊಳಗೆ ಇದೆ. ಚಾಮುಂಡೇಶ್ವರಿ ಪ್ರತಿಮೆ ಈ ಸ್ಥಳದ ಪ್ರಮುಖ ಆಕರ್ಷಣೆಯಾಗಿದೆ. ಮತ್ತು ಇಲ್ಲಿ ಪಕ್ಕದಲ್ಲೆಲ್ಲ ಕಳಶ ಎಲ್ಲ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹದಿನೆಂಟು ಕೈಗಳನ್ನು ಹೊಂದಿರುವ ಅರವತ್ತು ಅಡಿ ಎತ್ತರದ ಚಾಮುಂಡೇಶ್ವರಿ ದೇವಿಯ ಪ್ರತಿಮೆಯನ್ನು ನೋಡಲೇಬೇಕಾದ ಸ್ಥಳವಾಗಿದೆ. ಐದು ಲೋಹದ ಮಿಶ್ರ ಲೋಹಗಳಿಂದ ಮಾಡಲ್ಪಟ್ಟ ಈ ಪ್ರತಿಮೆಯು ಚಾಮುಂಡೇಶ್ವರಿಗೆ ಸಮರ್ಪಿತವಾದ ವಿಶ್ವದ ಅತಿ ಎತ್ತರದ ಪ್ರತಿಮೆ ಎಂದು ಹೇಳಲಾಗುತ್ತದೆ.
ಹಾ, ಅಲ್ಲ ನೋಡ್ರಿ. ಇಲ್ರಿ, ಅದ್ ಕಲರ್ ಸ್ವಲ್ಪ ಚೇಂಜ್ ಇದೆ.
ಮಾತಾ ಚಾಮುಂಡೇಶ್ವರಿಯ ಅತಿದೊಡ್ಡ ಪ್ರತಿಮೆಯಾದ ಈ ಆಶೀರ್ವಾದ, ಅದ್ಭುತ ಮತ್ತು ಶಕ್ತಿಶಾಲಿ ಸ್ಥಳವನ್ನು ಸಂದರ್ಶಕರು ಮಾತ್ರ ಅನುಭವಿಸಬಹುದು. ತಿಳ್ಕೊಂಡ್ರಲ್ಲ ಎಷ್ಟು ಪವರ್ಫುಲ್ ಗಾಡ್ ಅಂತ ಇದು. ನಿಮಗೆ ಯಾರೆಲ್ಲ ಭೇಟಿ ನೀಡಿಲ್ಲ ಒಮ್ಮೆ ಭೇಟಿ ನೀಡಿ. ನೋಡ್ತಾ ಇರ್ಬೋದು, ನಾವು ಮೇಲೆ ಹೋಗ್ತಾ ಇದ್ದೀವಿ ಹಾಗೆ ಆ ಅದ್ಭುತವಾದ ವಿಗ್ರಹವನ್ನು ನೋಡಲು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವಿಗ್ರಹ ಅಂತ.
ನೀರನ್ನು ಕೊಡಿ ಮೇಡಮ್, ಹಂಗೇನೆ ನೀರನ್ನು ಕೊಡಿ ಹಂಗೇನೆ.
ನಮಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಮತ್ತು ಒಂದು ಪಾಸಿಟಿವ್ ವೈಬ್ ಅಂತಾರಲ್ಲ, ಅದು ನಮಗೆ ಸಿಕ್ತು ಈ ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ.
ಇನ್ನೇ ಗಟ್ಟಿ
ಹಾಗೆ ಅಲ್ಲಿ ದೇವಿಗೆ ಕೈ ಮುಕ್ಕೊಂಡು ಮಂಗಳಾರತಿಯನ್ನು ತಗೊಂಡ್ವಿ. ನಿಮಗೆ ಆ ವಿಗ್ರಹವನ್ನು ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಮೇಲಿಂದ ನಿಮಗೆ ತೋರಿಸ್ತಾ ಇದ್ದೀನಿ ದೇವಸ್ಥಾನದ ಒಂದು ನೋಟವನ್ನು.
ಹಾಗೆ ನಾವು ಮೆಟ್ಟಿಲನ್ನು ಇಳ್ಕೊಂಡು ಬರ್ತಾ ಈ ರೀತಿಯಾಗಿ ನಿಮಗೆ ವಿಗ್ರಹಗಳು ಕಾಣಿಸುತ್ತೆ ಸೈಡ್ನಲ್ಲಿ. ಎರಡು ಸೈಡನ್ನು ಸಹ ಈ ರೀತಿಯಾಗಿ ಕೆಲವೊಂದು ವಿಗ್ರಹಗಳನ್ನು ಹಾಕಿದ್ದಾರೆ. ನಮಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು ದೇವಸ್ಥಾನಕ್ಕೆ ಭೇಟಿ ನೀಡಿದ್ದು. ನೀವು ಒಬ್ಬರೇ ಸಹ ಬಂದು ದೇವರ ದರ್ಶನವನ್ನು ಮಾಡ್ಬೋದು, ಇಲ್ಲ ಫ್ಯಾಮಿಲಿ ಜೊತೆ ಇಲ್ಲ ಫ್ರೆಂಡ್ಸ್ ಜೊತೆ ಬಂದು ದರ್ಶನ ಮಾಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಒಂದು ದಿನ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ದೇವಸ್ಥಾನ. ಹೀಗೆ ನಮಗೆ ತುಂಬ ಚೆನ್ನಾಗಿ ದೇವರ ದರ್ಶನ ಎಲ್ಲ ಆಯಿತು. ಸೊ ಹಾಗಾಗಿ ನಾವು ದೇವರ ದರ್ಶನವನ್ನು ಮುಗಿಸ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ವಿ. ನಿಮಗೆ ಅಲ್ಲಿಂದ ಮುಂದೆ ಹೋದರೆ ನಿಮಗೆ ಇಲ್ಲಿ ಹೊಸದಾಗಿ ಮ್ಯೂಸಿಯಮನ್ನು ಸಹ ಮಾಡಿದ್ದಾರೆ. ನಿಮಗೆ ಮ್ಯೂಸಿಯಮನ್ನು ನಾವು ಹೋಗಿದ್ವಿ, ಅದು ಹೇಗಿತ್ತು ಅಂತ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲೇ ನಾವು ಕೆಲವೊಂದು ಫೋಟೋಗಳನ್ನು ತೆಗೆಸ್ಕೊಂಡ್ವಿ ದೇವಸ್ಥಾನದ ಸ್ಟ್ಯಾಚ್ಯೂ ಮುಂದೆ. ಮ್ಯೂಸಿಯಂ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಾವು ಮ್ಯೂಸಿಯಮ್ಮಿಂದ ಹೊರಗಡೆ ಬಂದ್ವಿ.
ನಿರಂತರ ಅನ್ನದಾಸೋಹಕ್ಕೆ ಸಾವಿರದ ಒಂದು ರೂಪಾಯಿನ ಕಾಣಿಕೆ ಕೊಡೋ ಮುಖಾಂತರ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಸೇವೆ ಮಾಡಿದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೂ ತಾಯಿ ಚಾಮುಂಡೇಶ್ವರಿ ಅಮ್ಮನವರು ಒಳ್ಳೇದು ಮಾಡಲಿ ಅಂತ ಮೂಲಕ ತಾವು ಕೂಡ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ.
ನಂತರ ನಾವಿಲ್ಲಿ ದೇವರ ಪ್ರಸಾದವನ್ನು ಸ್ವೀಕರಿಸಲು ಬಂದ್ವಿ. ಹಾಗೆ ಹೋಗ್ತಾ ನಮ್ಮ ಫ್ರೆಂಡ್ಸು ಕೆಲವೊಂದು ಮಾತನ್ನು ಆಡಿದ್ರು, ತಿಳ್ಕೊಳ್ಳಿ ಏನು ಹೇಳಿದ್ರು ಅಂತ.
ಇದೇ ಜಿಂಕೆ, ಇದೇ ಸಿಂಹ, ಇದೇ ರೇವತಿ. ಹೇಳಿ, ನಿಮ್ಮ ಅನಿಸಿಕೆಗಳನ್ನ ಹೇಳಿ.
ತುಂಬಾ ಚೆನ್ನಾಗಿದೆ, ಇನ್ನೊಂದ್ಸಲ ಬರ್ಬೋದು.
ತುಂಬಾ ಚೆನ್ನಾಗಿದೆ.
ಮಕ್ಳನ್ನ ಕರ್ಕೊಂಡ್ ಬನ್ನಿ, ಮಕ್ಳಿಗೆ ಎಂಜಾಯ್ ಮಾಡ್ತಾರೆ ತುಂಬಾ.
ಹೌದು, ಮ್ಯೂಸಿಯಂ ನೋಡೋದಕ್ಕೆ ಮಕ್ಕಳು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ.
ಸಕ್ಕತ್ತಾಗಿದೆ ಮ್ಯೂಸಿಯಂ, ತುಂಬಾ ಚೆನ್ನಾಗಿದೆ. ಹಾ,
ನಮ್ಮ ಕರ್ನಾಟಕದ್ದು, ಭಾರತದ್ದು ಎಲ್ಲ ಮಾಹಿತಿಗಳನ್ನ ಸಂಗ್ರಹ ಮಾಡಿದ್ದಾರೆ.
ಆದಷ್ಟು ಸ್ವಲ್ಪ ವೀಕ್ ಡೇಸಲ್ಲಿ ಅಂತಂದ್ರೆ ಟ್ಯೂಸ್ಡೇ ಫ್ರೈಡೇ ಎಲ್ಲ ಬರಬೇಡಿ.
ಹಾ, ಸ್ವಲ್ಪ ಬಿಸಿಲು ಕಡಿಮೆ ಇದ್ದಾಗ ಬನ್ನಿ.
ಒಂದ್ ಸ್ವಲ್ಪ ಆ, ಬುಧವಾರ ಹಂಗೆ ಬನ್ನಿ, ವೆಡ್ನೆಸ್ಡೇ ಥರ್ಸ್ಡೇ ಹಂಗೆ ಬನ್ನಿ. ವೀಕೆಂಡ್ ಎಲ್ಲ ಸ್ವಲ್ಪ ರಶ್ ಇರುತ್ತೆ ತುಂಬ. ಹ್ಮ್.
ನೋಡಿ, ಪ್ರಸಾದವನ್ನು ಸ್ವೀಕರಿಸಲು ನಾವು ಪ್ರಸಾದದ ಹಾಲ್ಗೆ ಬಂದ್ವಿ. ಅಲ್ಲಿ ಅನ್ನದಾನ ಎಲ್ಲ ನಡೀತಿರುತ್ತೆ. ಸೊ ಅಲ್ಲಿ ನಾವು ಇಲ್ಲಿ ಈ ರೀತಿಯಾಗಿ ಪ್ಲೇಟ್ಗಳನ್ನು ಇಟ್ಟಿರ್ತಾರೆ. ಸೊ ನಾವು ಪ್ಲೇಟ್ಗಳನ್ನು ತಗೊಂಡು ಹೋಗಬೇಕಾಗುತ್ತೆ. ನೋಡಿ, ಇಲ್ಲಿ ಪ್ರಸಾದವನ್ನು ನೀಡುವಂತಹ ಸ್ಥಳ ಇದು. ಇಲ್ಲಿ ಒಂದು ಬೋರ್ಡನ್ನು ಹಾಕಿದ್ರು, ಮನುಷ್ಯ ಎಷ್ಟೇ ಎತ್ತರಕ್ಕೆ ಏರಿದರೂ ಅನ್ನಪೂರ್ಣೇಶ್ವರಿಯ ಮುಂದೆ ತಲೆ ಬಾಗಲೇಬೇಕು ಎಂದು. ತುಂಬ ಚೆನ್ನಾಗಿತ್ತು ಅಲ್ವಾ ಲೈನ್ಸು. ಈಗ ದೇವರ ಪ್ರಸಾದವನ್ನು ತಿನ್ಕೊಂಡು ಬಂದ್ವಿ, ತುಂಬಾ ಖುಷಿ ಆಯಿತು.
ಆಗ್ತಾ ಇದೆ. ಕುಡಿದ್ರ ನೀರು?
ಹಾಗೆ ಹೊರಗಡೆ ಬಂದ್ವಿ.
ಕುಡಿದ್ನಲ್ವಾ, ನಂಗೆ ಕುಡಿಬೇಕು ಅನಿಸ್ಲಿಲ್ಲ.
ನಾವು ದೇವರ ಪ್ರಸಾದವನ್ನು ಸ್ವೀಕರಿಸಿ ಹೊರಗಡೆ ಬಂದಾಗ ಈ ಅದ್ಭುತವಾದಂತಹ ಕೆಲವು ಸ್ಟ್ಯಾಚ್ಯೂಗಳು ನಮ್ಮ ಕಣ್ಣು ಮುಂದೆ ಕಾಣಿಸ್ತು. ತುಂಬಾ ಅರ್ಥಗರ್ಭಿತವಾಗಿತ್ತು ಈ ಸ್ಟ್ಯಾಚ್ಯೂ. ನೋಡ್ತಾ ಇರ್ಬೋದು, ಊಟವನ್ನು ವೇಸ್ಟ್ ಮಾಡಬೇಡಿ ಅಂತ. ತುಂಬ ಬಿಸಿಲು ಅಂದರೆ ಬಿಸಿಲಿದ್ದ ಕಾರಣ ನಾವು ಕ್ಯಾಪನ್ನು ತೊಗೊಂಡೋಗಿದ್ವಿ ಮತ್ತು ಅಂಬ್ರೆಲಾನ ತೊಗೊಂಡೋಗಿದ್ವಿ.
ಇನ್ನೂ ಒಂದ್ ಗಂಟೆನೇ ಆಗಿಲ್ಲ, ಮುಗಿಸ್ಬಿಟ್ವಲ್ಲ.
ನಂತರ ಹಾಗೆ ಅಲ್ಲಿಂದ ಮುಂದೆ ಹೊರಟ್ವಿ. ಹಾಗೆ ಅಲ್ಲಿ ಶಾಪಿಂಗ್ ಏನಾದ್ರು ಮಾಡಬೇಕಂದ್ರೆ ಶಾಪಿಂಗ್ ಮಾಡ್ಕೋಬೋದು.
ಶಾಪಿಂಗ್ ಮಾಡೋರಿಗೆ ಶಾಪಿಂಗ್ ಇದೆ, ಯಾರು ಬೇಕಾದ್ರೂ ಶಾಪಿಂಗ್ ಮಾಡ್ಬೋದು.
ನಾವು ಕೆಲವೊಂದು ಐಟಮ್ಗಳನ್ನು ತೊಗೊಂಡ್ವಿ.
ಹಾ, ತರಕಾರಿನೇ ಇಲ್ಲ ಅರ್ಪಿತಾ ಇವತ್ತು. ಬೇಡಪ್ಪ, ಈಗ ಯಾವ ಹೋಟೆಲ್ಲು ಬೇಡ ಅನ್ಸ್ಬಿಟ್ಟಿದೆ. ದೇವ್ರ ಊಟ ಸಾಕಾಯ್ತು. ಅರ್ಪಿತಾ, velvet blouse piece. ಪಾದರಕ್ಷೆಗೆ ಹೌದಾ? ಅಯ್ಯೋ, ಮುಂದೆ ತೆಗಿಬೇಕೇನು? ಅಯ್ಯಪ್ಪ, ಈ ಬೇಡ. ಅಲ್ಲಿ ಕ ಅದೆಲ್ಲ ಹೇಳಿದ್ರಲ್ಲ ಕಬ್ಬಾಳಮ್ಮ, ಅಲ್ಲಿ ನೋಡೋಣ ಬನ್ನಿ. ಹಾ, ಮತ್ತೆ ಅಲ್ಲಿ ಹೋಗ್ಬೇಕು ನಾವು ಮುಂದೆ. ಬರ್ರಿ ಒಂದ್ ರೌಂಡು ದಕ್ಷ.
ಯಾರಾದರೂ ಟಿಫನ್ ಮಾಡಿಲ್ಲ, ಮಾರ್ನಿಂಗ್ ಬೇಗ ಬಂದರೆ ಇಲ್ಲಿ ಹೋಟೆಲ್ ಸಹ ಇದೆ, ನೀವು ಟಿಫನ್ ಮಾಡಲಿಕ್ಕೆ.
ಹಾ, ಆಯ್ತು.
ನಂತರ ಅಲ್ಲಿ ರಂಗೋಲಿ ಬಿಡಿಸುವಂಥ ಒಂದು ಪ್ಲೇಟನ್ನು ತಗೊಂಡ್ವಿ. ಅವರು ತೋರಿಸ್ತಾ ಇದ್ದಾರೆ ಎಷ್ಟು ಚೆನ್ನಾಗಿ ಬರುತ್ತೆ ರಂಗೋಲಿ ಅಂತ ನೋಡಿ. ತುಂಬಾ ಚೆನ್ನಾಗಿ ಹಾಕಿದ್ರು ರಂಗೋಲಿ. ನಾವು ಅದನ್ನು ಪರ್ಚೇಸ್ ಮಾಡಿದ್ವಿ. ನಂತರ ಅಲ್ಲಿಂದ ಆಟೋ ಹಿಡಿದು ಮತ್ತೆ ನಾವು ಚನ್ನಪಟ್ಟಣದ ಕಡೆಗೆ ಹೊರಟ್ವಿ. ನೋಡ್ತಾ ಇರ್ಬೋದು ಹೋಗುವಂಥ ದಾರಿ ನೋಟ ಎಷ್ಟು ಚೆನ್ನಾಗಿದೆ ಅಂತ.
ಅವೆಲ್ಲ ಹೇಳ್ತಾ ಇದ್ರಲ್ಲ, ಏನ್ ನೀರಿದೆ ನೋಡು. ವಾವ್. ಅಷ್ಟೇ, ಇದನ್ನು ಕೇಳಿ ಕುಲ್ಗೆಟ್ ತಿನ್ಬಿಡ್ತಾರೆ ಬಿಟ್ರೆ. ನನ್ಗೂ ಹಂಗೆ ಅನಿಸ್ತಾ ಇದೆ. ಏ ಎಂಟ್ರಿ ಇಲ್ಲ, ಅದು ಇದೆ ಅಲ್ಲ. ಆ, ಎಷ್ಟು ದೊಡ್ಡದಾಗಿದೆ ನೋಡಿ. ಅಲ್ಲೊಂದೇ ಒಂದ್ ಜಾಗ ಇತ್ತು. ಆಕ್ಚುಲಿ ಎಲ್ಲ ಪಕ್ಷಿ, ಅದಕ್ಕೆ ಸಡನ್ ಪಕ್ಷಿ ತರನೇ ಕಾಣಿಸ್ತು. ಹೌದು. ಓ ಮೈ ಗಾಡ್, ಅಲ್ಲಿ ನೋಡಿ, ಇನ್ನೂ ಅಷ್ಟು ದೂರ ಇದೆ.
ಬಸ್ ಸ್ಟಾಪ್ ಹತ್ರ ಬಂದು ಇಳಿದ್ವಿ. ಅಲ್ಲಿಂದ ಹೋಗ್ತಾ ನಮಗೆ ಅವರೆಕಾಳು ಕಾಣಿಸ್ತು. ಸೊ ಹಾಗಾಗಿ ಅಲ್ಲಿಂದ ಅವರೆಕಾಳನ್ನು ಪರ್ಚೇಸ್ ಮಾಡ್ಕೊಂಡ್ವಿ. ನಂತರ ಅಲ್ಲೇ ಹೋಟೆಲ್ಗೆ ಹೋಗ್ಬಿಟ್ಟು ಒಂದೊಂದು ವಾಟರ್ ಮಿಲನ್ ಜ್ಯೂಸನ್ನು ಕುಡಿದ್ವಿ. ವಾಟರ್ ಮಿಲನ್ ಜ್ಯೂಸನ್ನು ಕುಡಿದ ತಕ್ಷಣ ಬಾಡಿ ತುಂಬ ಅಂದರೆ ತುಂಬಾ ಕೂಲ್ ಆಯಿತು, ಒಂಥರ ರಿಲ್ಯಾಕ್ಸ್ ಆಯಿತು. ನಂತರ ಹಾಗೆ ಮುಂದೆ ಹೋಗ್ತಾ ಫ್ರೆಶ್ ಆಗಿರುವಂಥ ಸೊಪ್ಪೆಲ್ಲ ಸಿಕ್ತು. ಸೊ ಅದನ್ನೆಲ್ಲ ತಗೊಂಡು ಹಾಗೆ ಹೋದ್ವಿ. ಅಲ್ಲಿ ನಮಗೆ ಬಸ್ ರೆಡಿ ಇತ್ತು. ಸೊ ಹಾಗಾಗಿ ಬಸ್ಸನ್ನು ಹತ್ಕೊಂಡು ಹಾಗೆ ಪ್ರಯಾಣನ ಮುಂದುವರ್ಸಿದ್ವಿ. ಇದು ಹೋಗ್ತಾ ರೋಡಲ್ಲಿ ನಿಮಗೆ ಕಾಣಿಸುವಂಥ ವ್ಯೂ ಇರ್ಬೋದು ಇದು. ನಂತರ ನಾವು ಅಲ್ಲಿಂದ ಡೈರೆಕ್ಟ್ ವಿಜಯನಗರಕ್ಕೆ ಹೋಗಿ ಅಲ್ಲಿ ಇಳ್ಕೊಂಡು ಅಲ್ಲಿಂದ ಬೇರೆ ಬಸ್ಸನ್ನು ಕ್ಯಾಚ್ ಮಾಡಿಕೊಂಡು ಮಕ್ಕಳನ್ನು ಕರ್ಕೊಂಬರೋದಕ್ಕೆ ಸ್ಕೂಲ್ ಹತ್ರ ಹೋದ್ವಿ. ನಂತರ ಅಲ್ಲಿಂದ ಮನೆಗೆ ಹೋಗ್ತಾ ತುಂಬ ಟಯರ್ಡ್ ಆಗಿತ್ತು ಅಂತ ಒಂದು ತಂದೂರಿ ಟೀಯನ್ನು ಕುಡಿದ್ವಿ. ತಂದೂರಿ ಟೀ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಸಖತ್ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಇದು ರಾಜಾಜಿನಗರದಲ್ಲಿದೆ. ಈ ತಂದೂರಿ ಟೀಯನ್ನು ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ, ತುಂಬಾ ಇಷ್ಟ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನು ಪಡೆದ್ವಿ ಮತ್ತು ಮನೆಗಳಿಗೆ ಕ್ಷೇಮವಾಗಿ ಬಂದು ತಲುಪಿದ್ವಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.